ನೋಡಿ ಫ್ರೆಂಡ್ಸ್, ಬಾಳೆ ಹಾಕಿ 3 ತಿಂಗಳಾಗಿದೆ. ತುಂಬ ನೀರು ನಿಂತಿದೆ ಫ್ರೆಂಡ್ಸ್. ತುಂಬ ಮಳೆ ಬಂದಿದೆ ರಾತ್ರಿ, ತುಂಬ ನೀರು ನಿಂತಿದೆ ಫ್ರೆಂಡ್ಸ್. ಇದಕ್ಕೇನು ಮಾಡೋದಂತ ಗೊತ್ತಾಗ್ತಾಯಿಲ್ಲ. ಏನಾದರೂ ಮಾಡಬೇಕಂತ ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಮಾಡಿ. ತುಂಬ ನೀರು ನಿಂತಿದೆ. ಗೊಬ್ಬರ ಯಾವುದು, ಔಷಧಿ ಯಾವುದು ಹಾಕ್ಬೇಕಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಮಳೆ ಬಂದಿದೆ ರಾತ್ರಿ, ಫುಲ್ ಮಳೆ ಫ್ರೆಂಡ್ಸ್. ರಾತ್ರಿ ಎಲ್ಲ ಫುಲ್ ಮಳೆ. ತೆಂಗಿನ ಮರಗಳಿಗೆಲ್ಲ ಫುಲ್ ನೀರಾಗಿದೆ, ಕೆರೆಗೆಲ್ಲ ನೀರಾಗಿದೆ ಫ್ರೆಂಡ್ಸ್. ಬಾಳೆ ನೋಡಿ ಈ ಥರ ಇದೆ. ತುಂಬ ನೀರು, ಭಯಂಕರ ಮಳೆ. ಯಾರಾದರೂ ಗೊಬ್ಬರ, ಇನ್ನೂ ಒಂದು ಗೊಬ್ಬರ ಕೊಟ್ಟಿದ್ದೀವಿ ಅಷ್ಟೇ. ಗೊಬ್ಬರ ಔಷಧಿ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಳೆ ಯಾವ ಥರ ಬೆಳವಣಿಗೆ ಆಗ್ತಾಯಿದೆ ಅಂತ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ನೋಡಿ ಈ ಥರ ಇದೆ. ಅಕ್ಟೋಬರ್ 27ನೇ ತಾರೀಕು ನಾಟಿ ಮಾಡಿದ್ದು ಫ್ರೆಂಡ್ಸ್. ಇದು ಯಾಲಕ್ಕಿ ಬಾಳೆ ಅಂತ ಕೇರಳದಿಂದ ತರಿಸಿದ್ವಿ. ನೋಡಿ ಈ ಥರ ಇದೆ ಬಾಳೆ. ಮಳೆ ಬಂದು ತುಂಬ ಶೀತ ಆಗಿಬಿಟ್ಟಿದೆ. ಯಾವ ಥರ ಗೊಬ್ಬರ ಏನು ಮಾಡೋದು ಅಂತ ಕಮೆಂಟ್ ಮಾಡಿ. ನೋಡಿ ಈ ಥರ ಇದೆ. ಕಂದೆಲ್ಲ ಚೆನ್ನಾಗಿ ಬರ್ತಿದೆ, ತುಂಬ ನೀರಾಗ್ಬಿಟ್ಟಿದೆ. ಗೊಬ್ಬರ ಔಷಧಿ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೋಡೋಣ. ನೋಡಿ ಈ ಕಡೆ ಎಲ್ಲ ಚೆನ್ನಾಗಿದೆ, ಕಾಲೆಲ್ಲ ಊದ್ಕೊಂತಿದ್ದಾವೆ. ನೋಡಿ ಇಲ್ಲಿ ಇಲ್ಲಿ ಈ ಥರ ಇದೆ. ನೋಡೋಣ ಏನು ಮಾಡೋದಂತ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.